ಇವತ್ತು ನೋಡಿ ಏನೇನಾಗ್ತಾ ಇದೆ. ಎಷ್ಟೋ ಜನ ಮಕ್ಕಳು ತಂದೆ ತಾಯಿ ಗೊತ್ತಿಲ್ಲದ ಹಾಗೆ ಏನೇನೋ ತಪ್ಪು ಕೆಲಸಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಇದಕ್ಕೆ ಕಾರಣ ಯಾರು? ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಅವ್ರು ಏನು ಮಾಡ್ತಿದ್ದಾರೆ, ಅವ್ರು ಯಾರ ಜೊತೆ ಸೇರ್ತಿದ್ದಾರೆ ನೋಡಬೇಕಲ್ವ ಸ್ವಲ್ಪ. ಈಗ ಹಾಗೂ ಅನಿಸುತ್ತೆ, ಸರ್ ಈಗ ನಾವು ಕೂಲಿ ಕೆಲಸಕ್ಕೆ ಹೋಗ್ತೀವಿ, ನಾವು ಬೇರೆ ಬೇರೆ ವಿಚಾರಗಳಲ್ಲಿ ಕೆಲಸಗಳಲ್ಲಿ ಅವತ್ತು ದುಡಿಬೇಕು, ಅವತ್ತು ತಿನ್ನಬೇಕು, ಮಕ್ಕಳ ಮೇಲೆ ನಂಬಿಕೆ ಇಟ್ಟು ಹೊರಗಡೆ ಕಳಿಸ್ತೀವಿ, ಕಾಲೇಜ್ಗೆ ಹೋಗಪ್ಪ ಅಂದ ಸಾಲ ಸೂಲ ಮಾಡಿ ಫೀಸ್ ಕಟ್ಟಿ, ಮಕ್ಕಳು ಹೀಗೆ ಹೊರಗಡೆ ಹೋಗಿ ಯಾರ್ದೋ ಜೊತೆ ಸೇರಿ ಇನ್ಯಾವುದೋ ಕೆಟ್ಟ ವಿಚಾರದಲ್ಲಿ ಭಾಗಿಯಾಗಿ ಕಡೆಗೆ ಜೈಲು ಸೇರ್ತವೆ. ಅಪ್ಪ ಅಮ್ಮ ಏನು ಮಾಡಬೇಕು ಯೋಚನೆ ಮಾಡಿ. ಇವತ್ತು ನಾನು ಯಾವುದೋ ಒಂದು ಪ್ರಕರಣದ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ. ದೊಡ್ಡ ದೊಡ್ಡವರೆಲ್ಲ ಸೇಫ್ ಆಗ್ತಾರೆ, ಕಡೆಗೆ ಬಡವ್ರ ಮನೆ ಮಕ್ಕಳನ್ನ ಹಾಕೊಂಡು ತುಳಿತಾರೆ. ನಾವು ಯಾರನ್ನು ಉದಾಹರಣೆಯಾಗಿ ಇಟ್ಕೊಳ್ಬೇಕು? ಸಮಾಜದಲ್ಲಿ ಅನೇಕ ಮಹಾತ್ಮರು, ಅನೇಕ ಸಾಧಕರು, ನಿಜಕ್ಕೂ ಮಾದರಿಯಾಗಿರಬೇಕಾದವರು. ನೋಡಿ, ಸಿನಿಮಾದವರು ಹಾಗಿರಲ್ಲ, ಹಾಗೂ ಇದ್ದಾರೆ ಎನ್ನುವುದಾದರೂ ಸಿನಿಮಾ ಅಂತಕ್ಕಂಥದ್ದು ಅಷ್ಟು ದೊಡ್ಡ ಮಾದರಿಯಾಗಿಟ್ಕೊಳ್ಳುವಂತಹ ಕ್ಷೇತ್ರ ಅದಲ್ಲ. ಹುಚ್ಚು ಅಭಿಮಾನದಿಂದ ಯಾಕೆ ಜೀವನ ಹಾಳು ಮಾಡಿಕೊಳ್ತೀರಿ? ಅವ್ರ ಸಿನಿಮಾಗಳನ್ನು ನೋಡಿ ಖುಷಿ ಪಡಿ, ಭಗವಂತ ಅವ್ರು ಒಳ್ಳೇದು ಮಾಡ್ಲಪ್ಪ ಅನ್ನಿ. ಅದನ್ನು ಬಿಟ್ಟು ನಿಮ್ಮ ಜೀವನವನ್ನು, ನಿಮ್ಮ ತಂದೆ ತಾಯಿ ನೆಮ್ಮದಿಯನ್ನು ಬಲಿ ಕೊಡುವಷ್ಟು ದಾಸರಾಗಬಾರ್ದು. ನಿಮ್ಮ ತಂದೆ ತಾಯಿ ನಿಮಗೆ ಹೀರೋ, ನಿಮ್ಮನ್ನು ಸಾಕಿ ಬೆಳೆಸಿದ್ದಾರೆ, ನಿಮಗೆ ವಿದ್ಯೆ ಕೊಟ್ಟಿರೋ ಗುರುಗಳು ನಿಮ್ಮ ಹೀರೋ. ಈ ನಾಡಿಗೆ, ನಾಡಿನ ನೆಮ್ಮದಿಗಾಗಿ, ನಾಡಿಯ ಅಸ್ಮಿತೆಗಾಗಿ ಹೋರಾಡಿರುವ ಮಹನೀಯರು ಹೀರೋಗಳು. ಇದನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಸುಮ್ಮನೆ ನಮ್ಮ ಜೀವನವನ್ನು ವ್ಯರ್ಥ ಮಾಡ್ಕೊಂಡು ಹೋಗ್ತೀವಿ. ಹಾಗಾಗಿ ನಮ್ಮ ತಂದೆ ತಾಯಿ, ನಾವೊಂಚೂರು ಹೊರಗಡೆ ಹೋಗಿ ತಪ್ಪು ಕೆಲಸ ಮಾಡಿ ಸಿಗಾಕೊಂಡು ಏನೋ ಒಂದು ಆದರೆ ಕೆಟ್ಟ ಸಹವಾಸಗಳಿಂದ ಒಳ್ಳೆಯದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಒಳ್ಳೆಯ ಸಹವಾಸಗಳಿಂದ ಕೆಟ್ಟದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ದೊಡ್ಡ ಕಾಲೇಜಿಗೆ ಹೋಗಿ ದೊಡ್ಡ ದೊಡ್ಡ ಪದವಿ ಪಡೆದೇ ಹೋದರೂ ಪರವಾಗಿಲ್ಲ, ಕೆಟ್ಟ ಸಹವಾಸಗಳನ್ನು ಮಾಡಬಾರ್ದು. ನೀವು ದುಡಿಬೇಕು, ನೀವು ತಿನ್ನಬೇಕು, ನಿಮ್ಮ ಬದುಕಲ್ಲಿ ಬಂದ ಕಷ್ಟಗಳನ್ನು ನೀವೇ ಎದುರಿಸಬೇಕು. ನಿಮ್ಮ ಜೊತೆ ದೊಡ್ಡ ರಾಜಕಾರಣಿ, ದೊಡ್ಡ ವ್ಯಕ್ತಿ ಇದ್ದ ತಕ್ಷಣ ನಿಮಗೆ ಕಷ್ಟನೇ ಬರಲ್ವಾ? ಅಥವಾ ಕಷ್ಟಗಳು ಇದ್ದಕ್ಕಿದ್ದಾಗೆ ಪರಿಹಾರ ಆಗಿಬಿಡ್ತಾವ? ಸಾಧ್ಯನೇ ಇಲ್ಲ.
ಸುಮ್ಮನೆ ಮೇಲ್ನೋಟಕ್ಕೆ ಹಾಗೆ ಅನಿಸುತ್ತಷ್ಟೇ, ನಮ್ಮ ಜೀವನದ ಉಸ್ತುವಾರಿ ಅದು ನಮ್ಮದೇ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನೀವು ತಿಂಗಳಿಗೆ 5,000 ದುಡೀರಿ, 5 ಲಕ್ಷ ದುಡೀರಿ, ಆದರೆ ಮನೆಯಿಂದ ಹೊರಗಡೆ ಹೋದ ಮಗ ಹಾಗೇ ಶುದ್ಧವಾಗಿ ಮನೆಗೆ ಬಂದರೆ ತಂದೆ ತಾಯಿಗೆ ನೆಮ್ಮದಿ. ಕಳಂಕಗಳನ್ನು ಹೊತ್ತುಕೊಂಡು ಮನೆಗೆ ಬಂದರೆ ಸಮಾಜದಲ್ಲಿ ತಂದೆ ತಾಯಿಗಳು ಯಾರು ಬಂದು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೋಡಲ್ಲ, ಯೋಗ್ಯವಾಗಿ ಗೌರವಾನ್ವಿತವಾಗಿ ಬದುಕೋ ಕುಟುಂಬನ ಇದು ಅಂತ ನೋಡ್ತಾರೆ. ಹಾಗಾಗಿ ದಯವಿಟ್ಟು ನಾವು ಭಗವಂತನಿಗೆ ಋಣಿಯಾಗಿರಬೇಕು, ಎತ್ತವರಿಗೆ ಋಣಿಯಾಗಿರಬೇಕು, ವಿದ್ಯೆ ಕಲಿಸಿದ ಗುರುವಿಗೆ, ಜಾಗ ಕೊಟ್ಟ ನಾಡು ನುಡಿ ಜಲ ಇದಕ್ಕೆ ಋಣಿಯಾಗಿರಬೇಕು. ಅದರ ಹೊರತಾಗಿ ನಾವು ನಮ್ಮ ವ್ಯಕ್ತಿತ್ವವನ್ನು, ಸ್ವಾಭಿಮಾನವನ್ನು ಮಾರಿಕೊಂಡು ಯಾರ್ದೋ ಅಡಿಯಾಳಾಗಿರೋದು ಬೇಡ. ನೋಡ್ತಾ ಇದ್ದೀರಲ್ಲ ಇವತ್ತೇನೇನಾಗ್ತಾ ಇದೆ. ದುಡೀರಿ, ತಂದೆ ತಾಯಿಯನ್ನು ವೈಭೋಗಯುತವಾಗಿ ಸಾಕಿ. ಅಯ್ಯೋ ನಮ್ಮ ಮಗನ ಹೆತ್ತಿದ್ದಕ್ಕೆ ನಾವು ಸಾರ್ಥಕ ಆಯ್ತಪ್ಪ ಅಂತ ಆ ತಂದೆ ತಾಯಿ ಬಾಯಲ್ಲಿ ಬಂದರೆ ನಿಮ್ಮ ಬದುಕು ಸಾರ್ಥಕ. ನಿಮ್ಮ ಸಲುವಾಗಿ ತಂದೆ ತಾಯಿ ತಲೆ ಎತ್ಕೊಂಡು ಓಡಾಡಕ್ಕಾಗ್ದಂಗೆ ಆಯಿತು ಅಂದರೆ ಅದೇನು ದೊಡ್ಡ ಶಾಪ ಗೊತ್ತಂದ್ರಿ, ಅದು ತಡೆಯೋಕ್ಕಾಗೋದಿಲ್ಲ, ಅದು ಸುಲಭವಾಗಿ ಪರಿಹಾರ ಇಲ್ಲ ಅದಕ್ಕೆ. ಅಯ್ಯೋ ಇಂಥ ಮಗನನ್ನು ಹೆತ್ತುವಪ್ಪ ನಾವು, ನಮ್ಮ ಬದುಕು ಸಾರ್ಥಕ ಆಯಿತು ಅನ್ಬೇಕು ಅವರು. ತಂದೆ ತಾಯಿ ಕಾಲಿಗೆ ಬೀಳಬೇಕು, ತಂದೆ ತಾಯಿಯನ್ನು ನಮಿಸಬೇಕು. ನಮಗೆ ನಾಚಿಕೆ, ಯಾರ್ಯಾರ್ದೋ ಕಾಲಿಗೆ ಬೀಳ್ತೀವಿ, ತಂದೆ ತಾಯಿ ಕಾಲಿಗೆ ಬೀಳಲಿಕ್ಕೆ ರೆಡಿ ಇಲ್ಲ. ನಾನು ನಿಮ್ಗೆ ಹೇಳುವಷ್ಟು ದೊಡ್ಡವನಲ್ಲದೆ ಇರ್ಬೋದು, ಬಟ್ ನನ್ನ ಜೀವನದಲ್ಲಿ ನಾನು ಇದನ್ನು ಪಾಲನೆ ಮಾಡ್ತೀನಿ. ನಾವು ಯಾರನ್ನು ಸ್ಫೂರ್ತಿಯಾಗಿ ತಗೊಳ್ತೀವಿ ಅನ್ನೋದು ನಾವು ಹೇಗಿರ್ತೀವಿ ಅನ್ನೋದನ್ನು ನಿರ್ಧಾರ ಮಾಡುತ್ತೆ, ಹೌದಲ್ಲ? ಎಲ್ಲಿ ಏನು ಮಾಡಲಿಕ್ಕಾಗಲ್ಲ. ಅಯ್ಯೋ ಹಣೆ ಬರಹ ಇತ್ತು ಆಯ್ತು ಬಿಡಪ್ಪ ಅಂತ ಹೇಳಿ ಸುಮ್ಮನಾಗ್ಲಿಕ್ಕಾಗಲ್ಲ. ಹಣೆ ಬರಹ ನಾವೇ ನಿರ್ಧಾರ ಮಾಡಿಕೊಳ್ಬೇಕು. ಬ್ರಹ್ಮ ಬರೆದಿರೋದು ಹೌದು ಅಂದ್ಕೊಳ್ಳೋಣ. ನಾವಿವತ್ತು ಯಾರು ಸಹವಾಸ ಮಾಡಬೇಕು, ಯಾರು ಕೋಟಿ ಕೊಟ್ಟರು ನಾನು ಅವನ ಸಹವಾಸಕ್ಕೆ ಹೋಗಲ್ಲ, ಅದು ನಮ್ಮ ನಿರ್ಧಾರದಲ್ಲಿರುತ್ತೆ. ಅದನ್ನು ಬಿಟ್ಬಿಟ್ಟು ಮಾಡೋದೆಲ್ಲ ಮಾಡಿ ಅಯ್ಯೋ ನನ್ನ ಹಣೆ ಬರಹ ಇತ್ತು ಹಂಗಾಯಿತು ಅಂದರೆ ನಮ್ಮ ಹಣೆ ಬರಹ ನಾವೇ ಬರ್ಕೊಳ್ಬೇಕು. ಅರ್ಥ ಆಯ್ತಲ್ಲ? ಒಳ್ಳೆಯದಾಗಲಿ. ಸ್ವಲ್ಪ ನಟರನ್ನು ಪ್ರೀತಿಸಬೇಡಿ ಅಂತ ನಾನು ಹೇಳಲ್ಲ, ಆದರೆ ನಿಮ್ಮ ವೈಯಕ್ತಿಕ ಜೀವನವನ್ನು, ನಿಮ್ಮ ತಂದೆ ತಾಯಿಯ ಕನಸುಗಳನ್ನು ಬೀದಿಗೆ ಬಿಟ್ಟು ಇನ್ಯಾರ ಹಿಂದೂ ಹೋಗೋದಕ್ಕೆ ಅರ್ಥ ಇಲ್ಲ. ಅವರವ್ರ ಜೀವನ ಅವ್ರು ಚೆನ್ನಾಗಿರಲಿ, ಆಯಿತು, ಅವರು ನಟರ ಮಕ್ಕಳು, ಅವ್ರ ಸಂಸಾರವೂ ಚೆನ್ನಾಗಿರಲಿ, ಆದರೆ ನೀವಲ್ಲಿ ಹೋಗಿ ಏನು ಮಾಡೋಂಗಿದ್ದೀರಿ? ಪಾಪಗಳಲ್ಲಿ ಭಾಗಿಯಾಗಬಾರ್ದು. ಗೊತ್ತಿಲ್ಲ ಇದು ನೀವು ಹೇಗೆ ತಗೊಳ್ತೀರೋ, ಬಟ್ ಯಾರ ಮೇಲೂ ದ್ವೇಷ ಬೇಡ, ಎಲ್ರಿಗೂ ಒಳ್ಳೇದಾಗಲಿ. ಬಟ್ ಹೋಗಿರೋ ಪ್ರಾಣಗಳನ್ನು ಯಾರು ತಂದು ಕೊಡ್ತಾರಪ್ಪ? ಹೌದಲ್ಲ? ಎಲ್ಲ ಅವರವ್ರ ಮನೆಗೆ ಬಂದಾಗಲಿ ಗೊತ್ತಾಗೋದು.
ಆಯಿತು, ಪಾಪ ತಂದೆ ತಾಯಿಗಳು ಯಾರು ಈ ಸಮಯದಲ್ಲಿ ನೊಂದಿದ್ದಾರೆ, ಅವರ ನೋವು ಕಡಿಮೆ ಆಗಲಿ, ಭಗವಂತ ಅವರಿಗೆ ಆ ಶಕ್ತಿ ಕೊಡಲಿ ಅಂತ ಹಾರೈಸೋಣ. ಶುಭವಾಗಲಿ. ನನ್ನ ಈ ಅನಿಸಿಕೆಗಳನ್ನು ನೀವು ಪ್ರಾಮಾಣಿಕರಾಗಿ ತಗೊಳ್ತೀರಾ ಅಂದ್ಕೊಳ್ತೀನಿ. ನೀವು ಯಾರದೇ ಅಭಿಮಾನಿಗಳಾಗಿರಿ. ಸೊ ನನಗೆ ಸಿನಿಮಾದಲ್ಲಿ ಆಸಕ್ತಿ ಇಲ್ಲ ಅಥವಾ ನಟರ ಬಗ್ಗೆ ನಂಗೆ ಆಸಕ್ತಿ ಇಲ್ಲ, ಬಟ್ ಆದರೂ ನಿಮ್ಮ ಸಾರ್ವಜನಿಕ ಹಿತಾಸಕ್ತಿಯಿಂದ ನನ್ನ ಜ್ಞಾನ ಬಂಧುಗಳಿಗೆ ನಾನು ಹೇಳೋದಿಷ್ಟೇ. ಅರ್ಥ ಆಯ್ತಲ್ಲ? ಒಳ್ಳೆಯದಾಗಲಿ. ಹರೇ ಕೃಷ್ಣ. ನಮ್ಮ ಸುಭಾಷಿತದಲ್ಲಿ ಒಂದು ಅದ್ಭುತವಾದ ಮಾತಿದೆ. ಏನಂದರೆ, 10 ಜನ ಸ್ನೇಹಿತರ ಹತ್ರ ಕೂತ್ಕೊಂಡು ಯಾರೋ ಒಬ್ಬರ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರವನ್ನು ಅಥವಾ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಕೂತ್ಕೊಳ್ಳೋದಕ್ಕಿಂತ ಒಂಟಿಯಾಗಿ ಒಂದು ಪುಸ್ತಕವನ್ನು ಓದೋದು, ಒಂಟಿಯಾಗಿ ನಿಮ್ಮ ತಂದೆ ತಾಯಿಗೆ ಸಮಯ ಕೊಡುವುದು, ನೀವು ಮಾಡೋ ಕಾಯಕಕ್ಕೆ ಸಮಯ ಕೊಡುವುದು, ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ ಅಥವಾ ಗುರುವಿನ ಸಮಕ್ಷಮದಲ್ಲಿ ಕೂತು ಅವರ ಸಾಮೀಪ್ಯದಲ್ಲಿ ಕೂತ್ಕೊಳ್ಳೋದು ಬಹಳ ಮುಖ್ಯ ಅಂತ. ಇವತ್ತು ನೋಡಿ, ಯಾವುದ್ಯಾವುದೋ ಬೇಡದ ವಿಚಾರಗಳನ್ನು ಸುಮ್ಮನೆ, ಅದರಿಂದ 1 ರೂಪಾಯಿ ಆಧಿಕ ಇಲ್ಲ, ಒಂಚೂರು ತಿಳುವಳಿಕೆ ಅರಿವು ಬರೋದಿಕ್ಕಲ್ಲಿ ಏನೂ ಇಲ್ಲ. ಯಾವುದು ನಮ್ಮ ಬದುಕಿಗೆ ವಿಷವೋ, ಯಾವುದು ನಮ್ಮ ಮನಸ್ಸಿಗೆ ವಿಷವೋ, ಯಾವುದು ನಮ್ಮ ನೆಮ್ಮದಿಗೆ ಕಂಟಕವೋ ಅದಕ್ಕೆ ನಾವು ತುಂಬ ಸಮಯ ಕೊಡ್ತೀವಿ. ಉದಾಹರಣೆ, ಅದು ಫೋನ್ ಆಗಿರ್ಬೋದು. ಫೋನಲ್ಲಿ ಕೆಟ್ಟ ವಿಚಾರಗಳನ್ನು, ಬೇಡದಿರೋ ಸುದ್ದಿಗಳನ್ನು ಯಾಕೆ ನೀವು ಸಮಯವನ್ನು ವ್ಯರ್ಥ ಮಾಡಿಕೊಳ್ತೀರಿ? ಇಲ್ಲಿ ಬಹಳ ಮುಖ್ಯವಾಗಿ ಹೇಳ್ತಾ ಇರೋದು, ನೀವು ಒಂದು ಸ್ನೇಹಿತರು ಅಥವಾ ನೀವು ಒಂದು ಗುಂಪಾಗಿ ಎಲ್ಲಾದರೂ ಸೇರಿದಾಗ ಇನ್ಯಾರ್ದೋ ಬಗ್ಗೆ, ಇನ್ಯಾರದೋ ನಾಶದ ಬಗ್ಗೆ, ಯಾರೋ ಒಬ್ಬ ಕೆಟ್ಟ ಕಾಲಕ್ಕೆ ಸಿಗಾಕೊಂಬಿಟ್ಟಿದ್ದಾನೆ, ಕೆಟ್ಟ ಗಳಿಗೆ ಬಂದ್ಬಿಟ್ಟಿದೆ, ಅವನು ನಿಧಾನಕ್ಕೆ ಪಾತಾಳಕ್ಕೆ ಹೋಗ್ತಿದ್ದಾನೆ ನಿಮ್ಮ ಯಾರೋ ಒಬ್ಬ ಸ್ನೇಹಿತ ಅಥವಾ ಯಾರೋ ಒಬ್ಬ ಸಮಾಜದಲ್ಲಿ, ಅವನ ಬಗ್ಗೆ ಅವನು ಹೋಗಬೇಕು, ಅವನು ಹಾಳಾಗೋಗಬೇಕು, ಅವನೆಂಥವನೇ ಆಗಲಿ ಶಿಕ್ಷೆ ಕೊಡೋದಕ್ಕೆ ಕಾನೂನು ಅಥವಾ ಶಿಕ್ಷೆ ಕೊಡೋದಕ್ಕೆ ಕರ್ಮ ಇದೆ, ಅದನ್ನು ಯಾರನ್ನು ಬಿಡಲ್ಲ, ಅದು ಯಾರನ್ನು ಕ್ಷಮಿಸೋದೂ ಇಲ್ಲ. ಆದರೆ ನಾವು ಆದಷ್ಟು ನಮ್ಮ ಪಾಡಿಗೆ ನಮ್ಮ ಕಾಯಕವನ್ನು ಮಾಡ್ತಾ 4 ಜನರ ಗುಂಪಲ್ಲಿ ನಾವು ಸೇರಿದಾಗ, ಒಂದು ನೀವು ಯಾರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ, ಇನ್ಯಾರೋ ಆ ಗುಂಪಲ್ಲಿರೋರು ಕೆಟ್ಟದಾಗಿ ಮಾತಾಡ್ತಿದ್ದಾರ ಅಲ್ಲಿ ಸೇರಬೇಡಿ. ಇವತ್ತು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ಏನೇನು ನಡೀತಾ ಇದೆ. ಇದು ನಿಮ್ಮ ಜೀವನ, ನಿಮ್ಮ ಜೀವನವನ್ನು ಸಂತೋಷವಾಗಿಟ್ಕೊಳ್ಳೋದು ನಿಮ್ಮದೇ ಜವಾಬ್ದಾರಿ. ಈ ಇನ್ನೊಬ್ಬರ ಬಗ್ಗೆ ಗುಂಪಾಗಿ ಕೂತು ಕೆಟ್ಟದಾಗಿ ಮಾತಾಡೋದು, ಅವ್ರ ಬಗ್ಗೆ ಆರೋಪ ಮಾಡೋದು, ಅಪಪ್ರಚಾರ ಮಾಡೋದು, ಇದೆಲ್ಲ ಒಂದು ನಶೆ, ವೇಶ್ಯವಾಟಿಕೆ ಒಂದು ಕೆಟ್ಟ ಚಟ.
ಕುಡಿತ ಒಂದು ಕೆಟ್ಟ ಚಟ, ಜೂಜಾಟ ಒಂದು ಕೆಟ್ಟ ಚಟ. ಹಾಗೆ ಇನ್ನೊಬ್ಬರ ಬಗ್ಗೆ ಕೂತು ಮಾತಾಡ್ತಾ ಕೂರ್ದು, ಕಂಡವ್ರ ಮನೆ ವಿಚಾರ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡಿಕೊಂಡು, ಅಂದರೆ ನಾವು ಇನ್ನೊಬ್ಬರು ಅಧಪತನ, ಇನ್ನೊಬ್ಬರನ್ನು ಕೆಟ್ಟು ಹೋಗ್ತಿದ್ದಾರೆ, ಹಾಳಾಗ್ತಿದ್ದಾರೆ, ನಾಶವಾಗ್ತಿದ್ದಾರೆ ಅನ್ನೋದನ್ನು ಸಂಭ್ರಮಿಸುವಷ್ಟು ಮನುಷ್ಯ ಕೆಟ್ಟವನಾಗಬಾರ್ದು. ಅದು ಅವನು ಎಷ್ಟೇ ಕೆಟ್ಟವನಿರಲಿ, ಮಾಡಿದವ್ರ ಪಾಪ ಆಡ್ದವ್ರ ಭಾಗ್ಯ ಯಾಕೆ? ನಮ್ಮ ಬದುಕನ್ನು ನೋಡಿಕೊಂಡ್ರೆ ಸಾಕಾಗಿದೆ. ನಮ್ಮ ಬದುಕೆ ನಾನಾ ಏಳು ಬೀಳುಗಳು, ನಮ್ಮದೇ ಹಾಸ್ಕೋ ಒತ್ಕೋ ಅನ್ನುವಷ್ಟು ಇರಬೇಕಾದ್ರೆ ಅವನು ಹಿಂಗಾದ್ನಂತೆ, ಇವ್ರು ಹಂಗಾದ್ನಂತೆ, ದುಷ್ಟರು ಅಂತ ಗೊತ್ತಾಯ್ತಾ? ನೀವು ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ? ಹೋರಾಟ ಮಾಡೋದು, ಪ್ರತಿಭಟನೆ ಮಾಡೋದು ಅದೊಂದು ಕಡೆ. ಆದರೆ ಯೋಚನೆ ಮಾಡಿ, ಎಂದಾದರೂ ಒಂದು ಪುಸ್ತಕವನ್ನು ಓದಬೇಕು ಅನ್ನೋ ಅಭಿಲಾಷೆ, ಆಸೆ ಉಟ್ಕೊಂಡಿದೆಯಾ ನಿಮಗೆ? ಉಟ್ಕೊಂಡಿದ್ರೆ ನಾನು ನಿಮ್ಮ ಕೈಗೆ ಮುಗಿತೀನಿ. ನೀವು ಕಡಿಮೆ, ನಾನು ಅದ್ಭುತ ಅಂತ ಹೇಳ್ತಾ ಇಲ್ಲ, ನಿಮ್ಮ ಒಳ್ಳೆಯದಕ್ಕೆ. ನೀವು ಮನೆಯಲ್ಲಿ ಕೂತು ರಾತ್ರಿ ಬರ್ತೀರಾ ಕೆಲಸದಿಂದ, ಅಯ್ಯೋ ಸುಸ್ತಾಗಿದೆ ಅಂದ್ಕೊಂಡು ಟಿವಿ ಮುಂದೆ ಕೂತ್ಕೊಳ್ತೀರಾ, ಸುಮ್ಮನೆ ಇರಲ್ಲ. ಅಲ್ಲಿ ಯಾರ ಬಗ್ಗೆನೋ ಮಾತಾಡ್ತೀರಾ, ಅದನ್ನು ಮಕ್ಕಳು ಕೇಳಿಸ್ಕೊಳ್ತವೆ. ಓ, ನಮ್ಮಪ್ಪ ಯಾರ ಬಗ್ಗೆನೋ ಮಾತಾಡ್ತವನೆ, ಅವ್ರು ಕೇಳಿಸ್ಕೊಂಡಿದ್ದ ಅವ್ರ ಫ್ರೆಂಡ್ ಹತ್ರ ಹೋಗಿ ಹೇಳ್ತಾನೆ. ಅಂದರೆ ಮನೆಯೊಳಗಡೆ ಹಿರಿಯರು ಮಾಡುವ ಒಂದಷ್ಟು ಈ ಥರದ ಚಟುವಟಿಕೆಗಳು ಮಕ್ಕಳ ಮನಸ್ಸಿನಲ್ಲೂ ಆಳವಾಗಿ ಬೇರೂರ್ತವೆ. ಅವರು ನಿಧಾನವಾಗಿ ಓದೋದು ಬಿಟ್ಟು ಅವರಿವ್ರ ಬಗ್ಗೆ ಮಾತಾಡ್ತಾ ಅವರು ಕೂತ್ಕೊಳ್ತಾರೆ. ಯಾವುದೇ ಕಾರಣಕ್ಕೂ ಕೆಟ್ಟ ವಿಚಾರಗಳು ಮನೆಯಲ್ಲಿ ಚರ್ಚೆ ಆಗಬಾರದು. ಒಂದು ಪುಸ್ತಕ, ಮನೆಯಲ್ಲಿ ಪುಸ್ತಕಗಳನ್ನು ತಂದಿಡಿ. ಮಕ್ಕಳಿಗೆ ನಿಮ್ಮ ಮನೆಯಲ್ಲಿ ಟಿವಿನೋ ರೇಡಿನೋ ಇನ್ನೇನೋ ಇನ್ನೇನೋ ಆಳು ಮೂಳು ಕಡ್ಡಿ ಕಸ ಕಾಣೋದಕ್ಕೂ ಜೊತೆಗೆ ಪುಸ್ತಕಗಳು, ಅಲ್ಲೊಂದು ಗ್ರಂಥಾಲಯ, ಪುಟ್ಟ ಗ್ರಂಥಾಲಯ. ಯಾರಾದರೂ ನಿಮ್ಮ ಮನೆಗೆ ಬಂದರೆ ಸರಸ್ವತಿ ನೆಲೆಸಬೇಕಂದ್ರೆ ಸರಸ್ವತಿ ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಆಗಲ್ಲ. ಒಂದು ಪುಟ್ಟ ಗ್ರಂಥಾಲಯ. ನೀವು ಕತೆಗೂ ದೊಡ್ಡ ಆಧ್ಯಾತ್ಮ ಪುಸ್ತಕವನ್ನೇ ತಂದಿಡಿ ಅಂತ ಹೇಳಲ್ಲ, ಒಂದು ಪುಟ್ಟ ಕತೆ ಬುಕ್ಕುಗಳನ್ನು ತಂದಿಡಿ. ಮಕ್ಕಳಿಗೆ ಹೇಳಿ, ಪಂಚತಂತ್ರ ಕತೆಗಳಿದ್ದಾವೆ, ರಾಮಾಯಣ ಪುಸ್ತಕಗಳು, ಮಹಾಭಾರತದ ಕತೆಗಳು. ಹೀಗೆ ನಾವು ನಮ್ಮ ಬದುಕನ್ನು, ನೆಮ್ಮದಿಯನ್ನು ಕಂಡುಕೊಳ್ಳೋ ಜವಾಬ್ದಾರಿ ನಮ್ಮದೇ ಆಗಿರುವುದರಿಂದ.